ಆದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ಪ್ರಾರಂಭ ಮಾಡೋದ್ರಿಂದ ಬೇಗ ಕೈಗೊಳ್ತಕ್ಕಂಥದ್ದು, ಬೇಗ ಅದು ಆ ಕಾರ್ಯವನ್ನ ಯಾವುದೇ ವಿಘ್ನಗಳಿರ್ಲಾರ್ದೆ ನೆರವೇರ್ತಕ್ಕಂತಹ ಒಂದು ಲಕ್ಷಣಗಳು. ಈ ಅಶ್ವಿನಿ ನಕ್ಷತ್ರದಲ್ಲಿ ಅವಳಿ ಹೆಣ್ಣು ಮಕ್ಕಳು ಅಂದ್ರೆ ಅವಳಿ ಜವಳಿ ಅಂತ ಹೇಳ್ತೀವಲ್ವಾ, ಈ ಅವಳಿ ಹೆಣ್ಣು ಮಕ್ಕಳು ಏನಾದ್ರೂ ಜನಿಸಿದ್ರೆ ತಾಯಿಗೆ ಸ್ವಲ್ಪ ಕ್ರೂರವಾಗಿ ಕಾಡ್ತಕ್ಕಂತ ಒಂದು ಸನ್ನಿವೇಶ ಬರುತ್ತೆ. ಇನ್ನು ಅದೇ ರೀತಿ ಗಂಡು ಅವಳಿ ಮಕ್ಕಳು ಏನಾದ್ರೂ ಜನಿಸಿದ್ರೆ ತಂದೆಗೆ ಕ್ರೂರವಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಮತ್ತು ಈ ಅಮಾವಾಸ್ಯೆ ದಿನ ಅಶ್ವಿನಿ ನಕ್ಷತ್ರ ಏನಾದ್ರೂ ಇದ್ರೆ ಆ ದಿನ ಮಕ್ಕಳು ಏನಾದ್ರೂ ಜನಿಸಿದ್ರೆ ಮುಂದೆ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಅಧಿಕಾರಿ ಆಗ್ತಕ್ಕಂತಹ ಯೋಗ ಅವರಿಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಅಮಾವಾಸ್ಯೆ ದಿನ ಅಶ್ವಿನಿ ನಕ್ಷತ್ರ ದಿನದಂದು ಆ ಮಕ್ಕಳು ಜನಿಸಿದ್ರೆ ಅವರು ಸರ್ಕಾರದ ಮಟ್ಟದಲ್ಲಿ ಸರ್ಕಾರಿ ಅಧಿಕಾರಿಗಳಾಗ್ತಕ್ಕಂತಹ ಒಂದು ಯೋಗ ಅವರು ಪಡ್ಕೊಳ್ತಕ್ಕಂಥ ಸಾಧ್ಯತೆ ಇದೆ. ಮತ್ತು ಆಕೆ ಸ್ತ್ರೀ ಆದ್ರೆ ಒಂದು ವೇಳೆ ಅಂದ್ರೆ ನಾನು ಅಮಾವಾಸ್ಯೆ ದಿನ ಅಶ್ವಿನಿ ನಕ್ಷತ್ರ ದಿನದಂದು ಸ್ತ್ರೀ ಏನಾದರೂ ಮಗಳು ಜನಿಸಿದರೆ ಆಕೆಯು ಪತಿಗೆ ಆ ಒಂದು ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು. ಅಂದ್ರೆ ಆ ಒಂದು ಮಗುವಿಗೆ ಮುಂದೆ ನೌಕರಿ ಆಗದೆ ಇದ್ರು ಕೂಡ ಅವಳ ಒಂದು ಗಂಡನಿಗಾದ್ರೂ ಆ ನೌಕರಿಯನ್ನ ಅಥವಾ ಸರ್ಕಾರದ ಅಧಿಕಾರವನ್ನು ದೊರೆಯುವಂತಹ ಫಲ ಪ್ರಾಪ್ತಿ ಆಗುತ್ತೆ. ಒಂದು ವೇಳೆ ಸ್ತ್ರೀ ಪುರುಷರಿಬ್ಬರ ಜಾತಕದಲ್ಲಿ ಈ ಫಲವೇನಾದ್ರೂ ಇದ್ರೆ ಇಬ್ರಿಗೂ ತಪ್ಪು ಹೋಗ್ಬೋದು. ಯಾಕಂತಂದ್ರೆ ಇಬ್ಬರಲ್ಲಿ ಒಬ್ರಿಗಿರಬೇಕು ಈ ಯೋಗ. ಒಬ್ರಿಗಿದ್ರೆ ಖಂಡಿತವಾಗ್ಲೂ ಸ್ತ್ರೀಗಿದ್ರೆ ಪತಿಗೆ, ಪತಿಗಿದ್ರೆ ಸ್ತ್ರೀಯರಿಗೆ ಈ ರೀತಿ ಒಂದು ಫಲವನ್ನ ತಂದು ಕೊಡುತ್ತೆ. ಇನ್ನು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಯಾವ ರೀತಿ ಇದೆ, ಅವರು ಉದ್ಯೋಗದಲ್ಲಿ ಯಾವ ರೀತಿ ಆರ್ಥಿಕವಾಗಿ ಒಂದು ಸಬಲರಾಗ್ತಾರೆ ಅನ್ನುವಂಥ ವಿಚಾರವನ್ನ ನೋಡೋದಾದ್ರೆ, ಬಹುಮುಖ್ಯವಾಗಿ ಈ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರು ಬಹುಜನರು ಸೇನೆ ಸೇರ್ತಕ್ಕಂಥದ್ದು. ಅಂದ್ರೆ ಈ ಮಿಲಿಟರಿ ಇರ್ತದಲ್ಲ, ಮಿಲಿಟರಿಗೆ ಅಥವಾ ಈ ಪೊಲೀಸ್ ಇಲಾಖೆಗೆ ಸೇರ್ತಕ್ಕಂಥದ್ದು, ಸೇನೆಗೆ ಸೇರ್ತಕ್ಕಂಥ ಸಾಧ್ಯತೆ. ಇನ್ನು ಕೆಲವೊಬ್ರು ನ್ಯಾಯಾಲಯದಲ್ಲಿ ಕಾರ್ಯವನ್ನ ನಿಭಾಯಿಸ್ತಕ್ಕಂಥದ್ದು, ಅಂದ್ರೆ ನ್ಯಾಯವನ್ನ ನಿರ್ಣಯ ತೆಗೆದುಕೊಳ್ಳುವಂಥದ್ದು, ವಕೀಲರಾಗಿರ್ಬೋದು, ಜಡ್ಜ್ ಆಗಿರ್ಬೋದು, ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಕೆಲಸವನ್ನ ಸಾಧಿಸ್ತಕ್ಕಂಥ ಸಾಧ್ಯತೆಗಳು. ಇನ್ನು ಈ ಯಂತ್ರೋಪಕರಣಗಳ ತಯಾರಕರಾಗಿರ್ತಕ್ಕಂಥದ್ದು, ಯಂತ್ರಗಳು, ಮಿಷನರಿ ವಾಹನಗಳು, ಇಂತಹ ಒಂದು ತಯಾರಿಕೆ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಪ್ರಮುಖ ಹುದ್ದೆಯನ್ನು ಅಲಂಕರಿಸ್ತಕ್ಕಂಥದ್ದು. ಇನ್ನು ಈ ಲೋಹಗಳ ವ್ಯಾಪಾರಿಗಳಾಗ್ತಕ್ಕಂಥದ್ದು, ಕಬ್ಬಿಣದ ವ್ಯಾಪಾರಿಗಳಾಗ್ತಕ್ಕಂಥದ್ದು ಮತ್ತು ಸಾಮಾಜಿಕ ಒಂದು ಸನ್ಮಾನಕ್ಕೆ ಪಾತ್ರರಾಗ್ತಕ್ಕಂಥದ್ದು. ಯಾಕಂತಂದ್ರೆ ಕೆಲವೊಂದು ಸಂಘ ಸಂಸ್ಥೆಗಳಿಗೆ ಅಧ್ಯಕ್ಷರಾಗ್ತಕ್ಕಂಥದ್ದು, ಮುಂಚೂಣಿಯ ನಾಯಕರಾಗಿ ಗುರುತಿಸ್ತಕ್ಕಂಥದ್ದು ಒಂದು ಈ ಅಶ್ವಿನಿ ನಕ್ಷತ್ರದ ಬಹಳ ದೊಡ್ಡ ಒಂದು ಉದ್ಯೋಗದ ಒಂದು ಕಾರ್ಯವೈಖರಿ ಅಂತ ಹೇಳ್ಬೋದು. ಇನ್ನು ಈ ಸಂಶೋಧನಾ ಕೇಂದ್ರಗಳಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಯಾವುದೇ ಇರ್ಬೋದು, ಈ ಮೆಡಿಕಲ್ ಅಲ್ಲಿ ಇರ್ಬೋದು ಅಥವಾ ಆ, ಒಂದು ವಿಜ್ಞಾನದ ಒಂದು ಕ್ಷೇತ್ರದಲ್ಲಿ ಇರ್ಬೋದು, ಒಂದು ಸರ್ಚ್ ರಿಸರ್ಚ್ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನ ಈ ಅಶ್ವಿನಿ ನಕ್ಷತ್ರದವರು ನಿಭಾಯಿಸ್ತಾರೆ. ಮತ್ತು ಈ ದಿನಬಳಕೆಯ